ಏ ಅಣ್ಣ, ಒಂದು ಪ್ರಾಬ್ಲಮ್ ಇದೆ ಅಣ್ಣ, ಪ್ಲೀಸ್ ಯಾರು ಹೆಲ್ಪ್ ಮಾಡ್ರಿ ಅಣ್ಣ. ಒಂದು ಅಣ್ಣ, ನಾ ಒಂದು ಹೆಲ್ಪ್ ಮಾಡ್ಬೇಕಣ್ಣ. ಇಲ್ಲಿ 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 ಮೂರೇ ನವಿಲೆ ಸಜ್ಜ ಅಂತ ನಮ್ಮ ತಮ್ಮಂದು ಕಾಲ್ ಕಟ್ಟಾಗ್ಯದ, ಕಾಲ್ ಕಟ್ಸ್ಕೊಂಡ್ ಬರ್ಬೇಕಾಗ್ಯದ. ಅದಕ್ಕೆ ನನಗೆ ಅಡ್ರೆಸ್ ಸಿಗಲಾಗ್ಯದ. ನವಿಲೆ ಸಜ್ಜಂದು ಇಲ್ಲಿ ಮನಿ ಇಲ್ಲಿ ಬರ್ತಾವಣ್ಣ. ಎಲ್ಲಣ್ಣ? ಯಾವ ರೋಡಣ್ಣ? ಯಾವ್ದಣ್ಣ? ರೇವತ್ತಿಗೋ. ಏ ಅಲ್ಲಿ ಲೋಣ ಇಲ್ಲಿ ಎಲ್ಲಿ ಅದ ಅಂತ ಹೇಳಿರಿ. ಇಲ್ಲಿ ಎಲ್ಲೋ ಏನು ಸುದ್ದಿ ಗೊತ್ತಿಲ್ಲ. ಇಲ್ಲಿ ಯಾರೋ ಒಬ್ರು ಅಜ್ಜ ಬರಾಕತ್ತಾರ ಕೇಳ್ತಿತ್ತು, ಅವ್ರಿಗೆ ಕೇಳ್ತೀನಿ. ಅಜ್ಜರ್ ಬರಾಕತ್ತಾರ. ನಮಸ್ಕಾರ ಅಜ್ಜಾರ್, ನಮಸ್ಕಾರ ರೀ.
ಯಾವ ಗಜಮ ಅಂತವ ಬಿಟ್ಟು ಪೆಕ್ ಅಂತ ಮಾರಿ ಮ್ಯಾಗ ಮಗನ ವಾದಿ ಆ ಕಡೆ.
ಅಜ್ಜಾರ್ ಅಜ್ಜಾರ್ ನಮಸ್ಕಾರ. ಇಲ್ಲಿ ಈ ಊರಾಗೇನ ನವಿಲೆ ಸಜ್ಜನ್ ಮನಿ ಎಲ್ಲಿ ಬರ್ತದ್ರಿ?
ತಡಿ.
ಈ ನಾನು ಪುಸ್ತಕ ಕೊಟ್ಟಿನ ಮೊದಕ ಅವ ಸತ್ಯ. ನವಿಲೆ ಸಜ್ಜನ್ ಮನಿ ರೀ.
ಯವ್ವ, ಚಸ್ಮಾದಾಗ ಮುಂದೆ ಬಂದಿಲ್ಲ ಕೋಡಿ ಅಂದಂಗೆ ಯಾರು ಬೇಕು ನಿನಗೆ?
ನವಿಲೆ ಸಜ್ಜ ರೀ.
ನವಲೆ ಸಜ್ಜ ಬೇಕಾ?
ಅವ್ರ ಮನಿ ಬೇಕಿದ್ರ ಮನಿ ಎಲ್ಲಿ ಬರ್ತೈತ್ರಿ?
ಹಾಂ, ನವಲೆ ಸಜ್ಜ ನೋಡಲ್ಲ, ಸತ್ತಲ್ಲ ಅವ ಮೊನ್ನೆ. ಹೋದ ಹೋದವ ವೈಕೋತ್ ಹೋದ ಮ್ಯಾಗ.
ಇಲ್ರಿ, ನನಗೆ ಹೇಳಿ ಕಳ್ಸ್ಯಾರ ಅಜ್ಜ. ಓ ಇಲ್ರಿ, ನನಗೆ ಹಂಗ ಹೇಳಿ ಕಳ್ಸ್ಯಾರ, ನವಿಲೆ ಸಜ್ಜ ಭೇಟಿ ಆಗಪ್ಪ, ನಮ್ಮ ತಮ್ಮಂದು ಕಾಲ್ ಮುರಿದೈತ್ರಿ, ಕಾಲ್ ಕಟ್ಸ್ಕೊಂಡ್ ಬರೋದ, ಅದಕ್ಕ ಎಲ್ಲಿ ಸಿಗ್ತಾರ ಏನಂತೇಳಿ ಕೇಳ್ಕೊಂಟಿನಿ.
ಅಲ್ಲ, ಮಳ್ಳ ಮಗನ ತಂದು ನವಲೆ ಸಜ್ಜಾಗ ಮುಂದೆ ಮಾಸ್ಟರ್ ಪೀಸ್ ನಾನೇ ನಿಂತೀನಿ, ನವಲೆ ಸಜ್ಜ ಎಲ್ಲದಾನ ಅಂತ ಕೇಳಿದ್ರೆ ಹೇಳ್ಬೇಕು ಕೋಡಿ.
ಏ ನೀವೇ ರೀ?
ದೇವ ಬಿಟ್ಟ ರಿಟ್ಟತ್ತ ನಿನಗ ಬೆನ್ನಾಗ.
ತಪ್ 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 ತಪ್ಪ ತಪ್ಪ ಬಡಿಸುವ ಏನ ಬಡಂಗ ಬಡಿತಾನ.
ಏನ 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 ಬಗ್ ಏನ ಬಗ್ಗು.
ತಪ್ಪ ತಪ್ಪಾಯ್ತು.
ಭಾಳ ಬಗ್ಗ ಬೇಡ, ಮಂದಿ ಸುಮಾರು ಅದಾರ ಹೆಂಗ.
ಇಲ್ಲ, ನಾ ಮಾಡಿದ್ರ ಹೇಳ್ರಿ ಅವರೆಲ್ಲ.
ಹಾಂ,
ಏನು ಅವ್ರೇ ಏನ್ ಏನ್ ಏನು ಒಳ್ಳೆ ಒಳ್ಳೆ ಮನುಷ್ಯರು ಅವರು, ಒಳ್ಳೆ ಮನುಷ್ಯರು.
ನೀ ಅಟ ಚಲೋ ಇರ್ತಾವ, ಅವ್ರ ಅಟ ಚಲೋ ಇರ್ತಾರ ಒಳಗೆ.
ಅಜ್ಜರ, ನಮ್ಮ ತಮ್ಮಗ ಕಾಲು ಮುರಿದದ್ರಿ, ಕಾಲು ಕಟ್ಸ್ಕೊಂಡ್ ಬರೋದದ.
ಹಾಂ, ಮ್ಯಾಟ್ರಿಗೆ ಬಾ, ಮ್ಯಾಟ್ರಿಗೆ ಬಾ.
ಅದೇ ಮ್ಯಾಟ್ರಿಕೆ ಬಂದೇನ್ರಿ ನಾನು. ನನ್ನ ತಮ್ಮಗ ಕಾಲು ಕಟ್ಟಾಗ್ಯದ್ರಿ.
ತಳ ಕೂತು ಮಾತಾಡೋಣ, ನಾ ಕುಂಡ್ರಂಗಿಲ್ಲ. ಏ ಇಲ್ಲ, ಕೂತ ಮಾತಾಡು.
ಆ ನಿತ್ಯ ಕುಂಡ್ರಲ್ಲ ಸುಮ್ಮನೆ ಯಾಕೆ ಅಂತಾರಲ್ಲ. ನಮ್ಮ ತಮ್ಮಗ ಕಾಲು ಕಟ್ಟಾಗ್ಯದ್ರಿ, ಕಾಲು ಕಟ್ಸ್ಕೊಂಬರ್ರಿ.
ಹಾಂ,
ಮತ್ತು ನಿಮ್ಗೇನು ಗೊತ್ತದೇನೋ ಅಡ್ರೆಸ್ ಏನಂತೇಳಿ ಬಂದೆ.
ಕಾಲು ಕಟ್ಟಿಸ್ಲಿಕ್ಕ ಇಲ್ಲಿ ಹುಲಿಜಂತಿಗೊಬ್ಬ ಕಟ್ತಾನಪ್ಪ.
ನಡಿ ಮತ್ತೆ.
ಅವ ಟಿಸ್ಕೆ ಸಜ್ಜ ಅಂತ ಹೇಳ್ದ, ನನ್ನ ಭಾಳ ಹಳೆ ಕ್ಲಾಸ್ಮೇಟ್.
ಏನೇ?
ಮತ್ತು ನಾ ಮತ್ತು ಈ ಶರಣು ಬಿರಾದಾರ, ಈ ತಮರ ಬಿರಾದಾರ, ಅವಾಗದ ಭಾಳ ಹಳೆ ದೋಸ್ತಿ ಅಪ್ಪ.
ಹಾ ಹಾ ನನಗ ಇಲ್ಲಿ ಕಳಿಸಿದ್ದೆ ನನಗ ಅಪ್ಪಣ್ಣ.
ಯಾರಿವ? ನಮ್ಮ ನಮ್ಮ ಡರಬರ್ ಅಪ್ಪಣ್ಣ.
ಹ್ಞೂ, ಅವನೇ ಅವನೇ ಅವನೇ.
ಆಯ್ತು ತಗೋ, ಅದೇನದ. ಮತ್ತು ಇದು ಎದೆ ನಿಂತು ಮಾತಾಡೋಣ ಬಿಡು.
ಓ ಸತ್ತಪ್ಪನ ಮೊದಲೇ ಮೂಲೆದಾಗೆ ನಮ್ಮ
ಹೋಲ್ ಹೇಳು ಬಿಡು,
ಆಯ್ತು ಅಂತ. ಹಾ ನಿಂತ್ ನಿಂತ್.
ನಿನಗೂ ತ್ರಾಸದ ಆಯ್ತು ಬಿಡಪ್ಪ. ಅದು ನಮ್ಮ ಡರ್ಬರ್ ಅಪ್ಪಣ್ಣ ಹೋಲ್ ಹೋಲ್ ಬಿಡು.
ಹ್ಞೂ ದರ್ಬಾರ್ ಅಪ್ಪಣ್ಣ.
ಅಟ್ಟಸ್ಕೆ ಸಜ್ಜ ತಾದಾನಪ್ಪ ಅಲ್ಲಿ ಹುಲಜಂತ ಭಾಳ ಚಂದ ಕಟ್ಟಾಕ್ತಾನ. ಎಟ್ಟು ಬೆಕ್ಕಟ್ಟು ಖಾಲಿ ಹುಚ್ಚ ಬಿತ್ತಲ್ಲ ಇದು ಮಳ್ಳ ಮಗನ. ಕಾಲಿಗೆ ಏನು ಬೇಕಾದ್ರೆ ಆಗಲಕ್ಕ ಒಟ್ಟ ವಿಚಾರ ಮಾಡಲ್ಲ ಅವ. ಅದಾನ ವಿಚಾರ ಮಾಡ ಅದು ಅದಾನ ಖರೆ, ನನಗೆ ಟೈಮ್ ಇಲ್ಲಪ್ಪ.
ಅಲ್ರಿ ಆಚಾರ, ಅಲ್ರಿ ಆಚಾರ. ಮತ್ತೆ ಮತ್ತೆ ನಿಮ್ ಕೈ ಮುಗಿತೀನ್ರಿ ಮತ್ತೆ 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 ನಿಮ್ ಕೈ ಮುಗಿತೀನ್ರಿ ಮತ್ತೆ
ಒಟ್ಟ ಬರಂಗಿಲ್ಲ ನನಗೆ, ಒಂದು 5 ಮಿನಿಟ್ ಟೈಮ್ ಇಲ್ಲ ನೋಡು.
ಮತ್ತೆ ಮತ್ತೆ ನಿಮ್ ಕಾಲ್ ಬೀಳ್ತೀನ್ರಿ ಮತ್ತೆ ನಾ.
ಏ ಏ ಕಾಲು ಇಡಬೇಡ ಮಳ ಸುಳೆ ಮಗನ ಹೋದು.
ಯಾಕ್ರಿ
ಕಾಲಿಗೆ ಹುಚ್ಚನ ಕಡದೈತಿ.
ಉಚಿನ ಕಡ್ದೈತಿ?
ಹಾ, ಕಡದ ಒಂದು 6 ತಿಂಗಳಾಯ್ತು. ಮೊನ್ನೆ ರೇಬಿಸ್ ಇಂಜೆಕ್ಷನ್ ತಗೊಂಡೇನಿ.
ಮತ್ತೆ ನಿಮ್ಗೇನು ಹೈರಾಣ ಮಾಡಂಗಿಲ್ಲ, ನಾನು ಭಾಳ ಚಂದ ಐತಿ, ನಾ ಕರ್ಕೊಂಡು.
ನಾ ಕಾರ್ನಾಗ ಬರೋ ನೋಡು,
ಹ್ಞೂ ಕಾರ್ನಾಗ ಕರ್ಕೊಂಡು ಹೋಗ್ತೀನಿ ರೀ ನಾ.
ಕಾರ್ನಾಗ ನಾ ಮುಂದೆ ಕೊಂಡ್ರವ.
ಹ್ಞೂ ಮುಂದೆ ಕುಂಡ್ರಿ ನೀವು. ಇಲ್ಲ ಯಾವ ಕಾರ್ನಾಗ ಹೋಗೋಣ ಕೇಳತ್ತೀನಿ ನಾ.
ನಾ ಊರಾಗೆಲ್ಲ ತಿರುಗಾಡ್ತಾವಲ್ಲ ಅಂಬಕ್ಕ ಬಾಯಿ ಶಟರ್ ಕಾರ.
ಅಂಬಕ್ಕ ಬೈ ನೀಲಕ್ಕ ಬೈ ಇವೇನು ಮರ್ರಿ ಕಾರ್. ಓ ಮುತ್ಯ, ಅದು ಅಂಬಕ್ಕ ಬಾಯಿ ಅಲ್ಲ, ಅಂಬ ಶೆಟ್ರ್ ಕಾರ್.
ಹಾಂ ಹಾಂ, ಅದ ಅಣ್ಣ, ಅದ ಅಂಬಕ್ಕ ಬಾಯಿ ಶಟರ್ ಕಾರ,
ಹ್ಞೂ ಅಂಬಕ್ಕ ಬಾಯ ಬಾಚಲದ ಮುತ್ಯ ನಿಂದು.
ಅದ್ರಾಗ ಬರವನ.
ಅಂಬ ಶೆಟ್ರ್ ಕಾರ್ನಾಗಲ್ಲ
ಹ್ಞೂ, ಕಾರ್ನಾಗ ಮುಂದೆ ಕುಂಡ್ರವನ.
ಮುಂದೆ ಯಾಕೆ ಮುತ್ಯ?
ಮುಂದೆ ಕೂತವ್ರು ಜಲ್ದಿ ಹೋಗ್ತಾರ ಮ್ಯಾಗ.
ನೀ ಮುಂದೆ ಕುಂಡ್ರಪ್ಪ, ನಾ ಹಿಂದೆ ಕೊಡ್ತೀನಿ.
ನೀ ಹಿಂದೆ ಕೂತ ಸಾಯ, ನಾ ಮುಂದೆ ಕೂತ ಸಾಯ್ತೀನಿ.
ಆಯ್ತು ನಡಿ ಮತ್ತೆ ಕರ್ಕೊ.
ಆದ್ರೆ ಡ್ರೈವರ್ಗೆ ಹೇಳವನ, ನಾ ಹೆಂಗೆ ಸಾಯ್ತೀನಿ ಹಂಗೆ ಹಿಂದಿನವನಿಗೂ ಹಂಗೆ ಮಡಚಿ ಕಡೆ ಹಾಯ್ಸತ್ತವ.
ಏನಂತ? ಆಯ್ತು ಮತ್ತೆ ಏನಕ್ಕೆ ಇರ್ಲಕ್ಕ ಹೆಂಗೆ ಹೋಗೋಣ?
ಏ ನಾ ಈಗ ಬಿಟ್ಟಿನಪ್ಪ.
ಏನು
ಏ ನಾ ಮೊದಲು ಭಾಳ ತಿಂಡಿ ಡ್ರೈವರ್.
ಅದು ಯಾರು ಕೇಳಿದ್ರಪ್ಪ ನೀನು?
ಏ ನಾ ಭಾಳ ತಿಂಡಿ ಡ್ರೈವರ್.
ಮತ್ತೆ ನೀ ಏನಿದೆ ನಂಗೆಲ್ಲ ಗೊತ್ತದ.
ಹ್ಞೂ
ನಮ್ಮ ತಮ್ಮ
ಏ ಏ ಮಳ್ಳ ಮಗನ, ನಿನ್ನ ತಮಗೆ ಬರ್ತದ, ನಿನ್ನಿಂದ ಬರ್ತದ, ಮತ್ತೆ ನಿಂದು ಮುರಿದಂಗೆ ಆಡ್ಲಕತ್ತಿಲ್ಲ ಅಂತೇಳಿ.
ಕಾಲು ಮುರಿದ ಕಾಲು ಕಡಿಸ್ಕೊಂಡ್ ಬರೋದು, ಅವನಿನ ತಮ್ಮ ಮುರಿದದ. ನಾವು ಭಾಳ ಅನ್ಯೋನ್ಯ ಆಗಿದೆ ಮತ್ತೆ.
ಹಾ, ಹಿಂಗೆ ಹೇಳಲ್ಲ. ತಮ್ಮನ ಮ್ಯಾಗ ಯಾರು ಕಾಳಜಿ ಹೇಳು ಜೀವನದಾಗ? ಎಲ್ಲರ ಮನ್ಯಾಗ ಇರ್ತಾವ ಸಮಸ್ಯೆಗಳು. ತಮ್ಮನ ಮ್ಯಾಗ ಕಾಳಜಿ ಇದ್ದುದೇ ಇಂಪಾರ್ಟಂಟ
ನಡಿ ಮತ್ತೆ ಹೋಗೋಣ.
ಆಗೋದಿಲ್ಲ.
ಯಾಕೆ ಮತ್ತೆ ಮತ್ತೇನಾತ?
ಮನ್ಯಾಗ ಮುದುಕ ಒಂದೇ ಆಕೈತ.
ಅಪ್ಪ ಮುದುಕಿ ಸಂಕಟ ಅಲ್ಲಿ ನಮ್ಮ ಅಪ್ಪ ಅಣ್ಣದನ, ನಮ್ಮ ಬಾಬು ಅಣ್ಣದನ, ನಮ್ಮ ಶಾಣಪ್ಪ ಅಣ್ಣನ.
ಕಡಿ.
ಚಪ್ಪಲ್ ಹರಿತಾವ ಬೋಸಡಿಕೆ ಮಳ್ಳ ಮಗನ.
ಏ ಚಪ್ಪಲ್ ಅದ್ರ ಶೂ ಕೊಡ್ಸಕತ್ತ ಹೇಳ.
ಶಕ ಶಕಾರಿ ಮುದುಕಿ ಸಂಕಟ ಬಿಡಬೇಕಂತ ಮಾಡಿದ್ಯಾ ಮಗನ?
ಏ ಇಲ್ಲ ಮುತ್ತೆ, ಅವ್ರ ಸಂಗಟ ಇರ್ಲಿ ಏನ್ ನೀವು ಹೋಗಿ ಬರೋ ತನಕ ನೋಡ್ಕೋತಾರ ಅಂತ ಹೇಳಕತ್ತೀನಿ ನಾ.
ಚಲೋ ಚಲೋ ರೀ ಮಣ್ಣು ಕೊಟ್ಟು ಮಳ್ಳ ಸುಳಿ ಮಗನ. ಎಲ್ಲ ಅಂದ್ರೆ ಹಂಗಂತಾರ ಮನ್ಯಾಗ ಊರಾಗೆಲ್ಲ ಸಿಡಾಣದಾಗ.
ಈಗ ಏನ್ ಮಾಡೋದು ಈಗ?
ನಾ ಭಾಳ ಶಾಣೆ ಅದೀನ ತಲಕತ್ತನ ಅಣ್ಣ. ಬರಬೇಡ ಗಜಮಕ್ಕ ಬರಬೇಡ ಸಾವ್ಕಾರ.
ಯಾ ಮಾಡೋಣ?
ಏನು ನಾ ಬರುದಿಲ್ಲಪ್ಪ, ಮುದುಕಿ ಒಂದೇ ಹಾಕತಿ. ಮೊನ್ನೆ ಬಾಯಾಗ ಹಲ್ಲು ಬರ ಇಲ್ಲ ಕೊಡಿ ಮುದುಕಿಗೆ.
ಯಾರಿಗೆ ಅದಕ್ಕೆ ಕೇಳ್ತೀವಿ? ಸೋಂಪ್ ಕೊಡ್ರಿ ನೀ. ಸೋಂಪ್ ಕೊಡ್ರಿ ಮತ್ತೆ ಸೋಂಪ್ ನೀ ಸೋಂಪ್ ಕೊಡ್ ಆಯ್ತು ಹಲ್ಲಿಲ್ಲ ಸೋಂಪ್ ಕೊಡ್ರಿ ನೀ.
ಏ ಕೊಲಬೇಕಂತ ಮಾಡಿದ ನಾವು ಬೋಸಡಿಕೆ.
ಏ ಸೋಂಪ್ ಕೊಡ್
ಏನು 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 ನಿಂದು ಆಟ ಅಂದ್ರೆ ಮುದುಕಿಗೆ ಕಣ್ಣು ಬರಕ್ ಮಂಜು ಮಂಜು ಕಾಣ್ತಾವ, ಮತ್ತು ಬಾಯಾಗ ಹಲ್ಲಿಲ್ಲ.
ಮತ್ತೆ.
ಊರಾಗ ದಗದ ಭಾಳಪ್ಪ, ಊರಾಗ ನಳ ನಾನ ಬಿಡಬೇಕು.
ಈ ವಯಸ್ಸಿಗೂ ನಿನ್ನ ನಾಳೆ ಬಿಡ್ತಿ?
ಹಾಂ, ಗೋರಾಗ ಹೋದ್ರು ಬಿಡ್ಕೊಂತ ಹೋಗ್ಬೇಕಪ್ಪ. ನನಗೆ ತಪ್ಪುದಲ್ಲ ಅದು.
ಆಯ್ತು,
ನಾನು ನಳಮೇನ್ ಇದೀನಿ, ನಳಮೇನ್ ವಾಟರ್ ಮ್ಯಾನ್ ಇದೀನಿ
ಅದ ಇವತ್ತೊಂದು ದಿವ್ಸ ಯಾರಿಗಾರ, ಇವತ್ತೊಂದು ದಿವ್ಸ ಯಾರಿಗಾರ ಹೇಳಲ್ಲ.
ನಾನು. ಬಿಡು ಪಾಪೆ ಅದಾನ, ಹೇಳ್ತೀನಿ, ಅದ್ರದ್ದೇನು ತೊಂದರೆ ಇಲ್ಲ.
ಹಾ, ನೀ ತಲೆ ಕೆಡಿಸ್ಕೋಬೇಡ. ಅಜ್ಜಿಗೆ ಹಲ್ಲು ಸೆಟ್ ಹಾಕ್ತೀನಿ, ಚಾಸ್ಮ ತಂದು ಕೊಡ್ತೀನಿ, ಅಷ್ಟೇ ಅಲ್ಲ. ಬಾ ನಮ್ಮ ತಮ್ಮಗ ಕಾಲು.
ಈ ಸಂಕಟ ಮಾಡ್ಕೋಬೇಡ ದೇವಿ.
ಹೋಗ್ನಿಂತೆ ಎದ್ರಾಗ ಹೋಗೋನು?
ಮತ್ತು ಹಂದಿನಲ್ಲ ಅಂಬಕ್ಕ ಬೈ ಶಟರ್ ಕಾರ್ನ ಅದೇ.
ಅಂಬಕ ಬೇಡ, ನೀಲಾಕದ ಹೋಯ್ತೀನಿ ನಿನಗ. ಅಲ್ಲ ಮತ್ತೆ ಹಿಂಗೆ ಕೊಡ್ತೀನಿ ಮತ್ತೆ. ನೀ ಏನು ಸುರಿತಾಗಿದ್ದೀವತ್ ನೀ ಮುದುಕಿಗೆ ಅಲ್ಲಿ ಹೆಂಗೋದು?
ಅಲ್ಲಿ ಹೋದ ಸ್ಟೋರಿಯ ಅದು ಒಂದು ದೊಡ್ಡ ಕತಿಯಪ್ಪ. ನಿನ್ನಂಗೆ ಭೂಸುಳೆ ಮಗ ಬಂದಿದ್ದ, ಹಿಂಗೆ ಹಿಂಗೆ ಬಂದಿದ್ದ.
ಯಾರು?
ನೀ ಬಂದಿದ್ದ ನಮ್ಮ ತಮ್ಮನ ಕಾಲು ಮುರಿದತ್ತಳೆ, ನಮ್ಮ ತಮ್ಮನ ಗೋಣೆ ಮುರಿದತ್ತಳೆ ಬಂದಿದ್ದ ಒಬ್ಬ.
ಹಾ
ಅವನಿಗೆ ಕಟ್ಟ ಸುಳಕ್ಕೆ ಅಲ್ಲೇ ಒಯ್ದಿದ್ದು ಹುಲಿ ಜಂತೆಗೆ.
ಹಾ ರೀ,
ಹೋಗೋ ಟೈಮ್ನಾಗ ಮುದುಕಿಗೆ ಹೇಳಿ ಹೋಗೀನಿ.
ಏನಾಯ್ತ್ರಿ?
ಮುದುಕಿ ಭಾಳ ಚಲೋ ಸಣ್ಣಾಕಿದ್ದಾಕರ.
ಮುದುಕ ಮನ್ಯಾಗ ಮುದುಕ.
ಹೊಸಡಿಕೆ ಮುದುಕಿಗೆ ಕಾಮೆಂಟ್ ಮಾಡ್ತೀಯ ಮಗನ? ಒಯ್ದು ನಾನು ಹಿಡಿಬೇಕೆ ಹಂಗೆ ಯಾರೂ ಕಾಮೆಂಟ್ ಮಾಡಿಲ್ಲ, ಮುದುಕಿ ಕಾಮೆಂಟ್ ಮಾಡ್ತೀಯ ಮಗನ? ಮುದುಕಿ ಎಲ್ಲ ಎಲ್ಲ ಹೇಳ್ತೀಯ ಮಗನ ಒಯ್ದು.
ಹಿಂದೋಗಿ ನೋಡ್ಕೊತ ಏನಾಗಿದೆ ಅದು ಗೊತ್ತಿಲ್ಲ.
ಅಲ್ಲಿ ಅಲ್ಲಿ ಹಿಂದಿ ಕಡೆ ಅಲ್ಲಿ ರೂಮ್ನ ಹೋಗಿ ನೋಡ್ಕೊಳ್ಳೋನು ಬಿಡು. ಅಂದ್ರೆ ಹೇಳ್ತ ಸಮಾಧಾನ ತಗೋ, ಬ್ಯಾನಾಗ್ಯದನು ಹೇಳ್ತ ಆಮೇಲೆ ಹೇಳ್ತ.
ಪರ್ಕಾರ ಪ್ರವೇಶ ಮಾಡತ್ತಿ ಮತ್ತೇನು
ಮುದುಕಿಗೆ ಮುದುಕಿ ಭಾಳ ಚಲೋ ಸಣ್ಣಾಕಿದ್ರೆ ಏ ಭಾಳ ನೀ ಹಾರಾಡಬೇಡ ದೇವ, ಮತ್ತು ಚಪ್ಪಲ್ ಹರಿತಾವ ನೋಡು ಮತ್ತೆ ಹೇಳ್ತೀನಿ.
ಮುದಕ್ಕೆ ನೀ ಮುದ್ ಬಾರಿ ಅನ್ಬೇಡ ನನಗೆ.
ಅಂದ್ರೆ ಹಿಂಗೆ ಒಬ್ಬ ಬಂದಿದ್ದ, ಬಂದು ನೋಡ್ರಿ ಅಜ್ಜಾರ ನಮ್ಮ ತಮ್ಮಂದು ಗೋಣೆ ವಾಂಕಾಗ್ಯದ ಎಂದ ಚಡ್ಚಣ ಕಡೆ ನೋಡ್ಲಿಕತ್ತಾನ, ಹೊಳಿ ಹುಲ್ಜಂತಿ ಕಡೆ ನೋಡೋದಾಗ್ಯದ.
ಏನ್ ಮಾಡಿದೆ?
ಕರ್ಕೊಂಡು ಹೋದ.
ಹಾ.
ಮುದುಕಿಗೆ ಹೇಳ್ದ, ನೋಡ ಹಿಂಗೆ ಹಿಂಗೆ ಹೊಂಟೀನಿ ನೋಡು, ಸಂಬಳಸ ಮನೆ ಕಡೆ, ನಾ ಸಂಜೆಗೆ ಜಲ್ದಿ ಬರ್ತಾ ಅಂತ ಹೇಳಿನಿ. ಮುದುಕಿ ಸುಮ್ಮ ಕುಂಡಿರಬೇಕಿಲ್ಲ, ಹಾಲು ಹಿಂಡಾಕ ತಾನ ಹೋಗ್ಯಾಳಪ್ಪ.
ಏನ್ ಮಾಡ್ಯಾಳ? ಎಲ್ಲಿ? ಎಲ್ಲಿ? ಏನಾಯ್ತು ಮುಂದೆ? ಏನಾಯ್ತು?
ಕೇಳಬೇಡ,
ಏನಾತು ಏನಾತು?
ಮುದುಕಿ ಸುಮ್ಮ ಕುಂಡಿರ್ಬೇಕಿಲ್ಲ, ಹಾಲು ಹಿಂಡಾಕ ತಾನ ಹೋಗ್ಯಾಳ.
ಹಾ ಹಾ
ಎಮ್ಮೆ ಕೆಸರ ತಿಳ್ಕೊಂಡು ಕೋಳದ ಕೆಸರ ಕೈ ಹಾಕಿ ಬಿಟ್ಟಾನಪ್ಪ.
ನಾ ಮುದುಕನೇ ಚಾರ್ಸೆ ಬೀಸದ ಅಂತ ಅನ್ಕೊಂಡ್ರೆ ಮುದುಕಿ
ಮುದುಕಿ ಭಾಳ ಬೆರಕೆ ದೇವ.
ಮುದುಕಿ
ಮುದುಕಿನ ಬೇಡ, ಮುದುಕಿ ನನಗೆ ಮುದುಕಿ.
ಆಯ್ ಆಯ್ ಏನ್ ಮಾಡ್ದೆ?
ಎಮ್ಮೆ ಕೆಸರ ತಿಳ್ಕೊಂಡು ಕೋಣ ಕೆಸರ ಕೈ ಹಾಕಿ ಬಿಟ್ಟದ ಮುದುಕಿ. ಟಕ್ಕತ್ತ ಹೋದ್ರೆ ಕುಂಬೆ ಮೇಲೆ ಹೋಗಿ ಕೂತಿತ್ತು ಮುದುಕಿ.
ಮತ್ತೇನ್ ಮಾಡ್ದೆ?
ನಾನ ಬಂದು ಇಳಿಸ್ಕೊಂಡಿನಿ.
ಆಯ್ತು ಇರ್ಲಿ ಬಿಟ್ಟು, ತಲೆ ಕೆಡ್ಸ್ಕೊಬೇಡ.
ಹಾಂ
ಆಯಿಗೆ ಹಲ ಸೆಟ್ ಹಾಕೊಡ್ತೀನಿ, ಚಾಸ್ಮಾ ಕೊಡಿಸ್ತೀನಿ.
ಹಾಂ ಹಾಂ
ಒಟ್ ನಮ್ಮ ತಮ್ಮ
ಆಯ್ತು, ಸಂಬಳಸ್ಕೊ, ನೀವು ಸಂಬಳಸ್ಕೊ ಮೊದಲು, ನಿಮ್ಮ ತಮ್ಮ ತಾನೇ ಸಂಬಳಸ್ಕೋತಾನೆ.
ನೀ ಛತ್ರಿ ಎತ್ತಿ ಮಾತಾಡ್ಬೇಡ, ಮತ್ ನಮ್ಮ ಪ್ಯಾಂಟ ಸಣ್ಣ ಹಾಕದ.
ಹಾಂ ಹಾಂ ಅಂದ ಹಂಗ ಆಯ್ತು ಹೋಗೋಣ ಬಿಡು. ಅದು ಪಾಪ್ಯಾಗೊಂದು ನಳ ಬಿಡ್ಲಕ್ಕೆ ಹೇಗೆ ಒಂದು ಮಾತು ಹೇಳ್ತಾರೆ,
ಪಾಪ ಬಿಡ್ತಂತ ಯಾವ ತಲೆ ಕೆಡ್ಸುತ್ತೆ? ಇವತ್ತೊಂದಿನ ಬಿಡ್ತಂತ ಪಾಪ
ಹೇಳಬೇಕು.
ಬಿಡ್ತದ ಬಿಡ ಬಿಡ್ತವ.
ಏನೇ ರೌಡಿಸಮ್ ಮಾಡ್ಲಕತ್ತಿದೆ ಬೋಸಡಿಕೆ, ಬಿಟ್ಟು ಲೌಡೆ ಬಿಟ್ಟು ಬೆನ್ನಾಗ ನಿನಗ ಬರ್ರಿನೇ ಮೂಡಬೇಕು ಮಗನ. ಒಂದು ಬಿಟ್ಟು ಪಾಪ ಹೇಳಿ ಬರ್ತೀನಿ ತಡಿಯೋ
ಅಲ್ಲ ನಮ್ಮ ತಮ್ಮ ತ್ರಾಸ.
ತಡಿ ಸರ್, ನಿಮ್ಮ ತಮ್ಮನಿಗೆ ತರ ಮುದುಕಿ ಬೋಟಾಟದ ಮಗನ. ಏ ಪಾಪ್ಯ, ಏ ಹುಸುಳ ಮಗ ಬಂದಾನ, ಸ್ವಲ್ಪ ಹುಲಿಜಂತಿ ಹೋಗಿ ಬರ್ತೀನಿ. ಮುದುಕಿ ಕೂಡ ಲಕ್ಷ ಜರ ಲಕ್ಷ ಕೊಡು ಉಡಾಳ ಭಾಳ ಅದ ಮುದುಕಿ. ಮತ್ತ ಮುದುಕಿಗೆ ಕಾಲೇಜ್ ಕಡೆ ಹೋಗ್ಬೇಡ ತಳ, ಹುಡುಗರು ಸುಮಾರು ಇರ್ತಾರ. ಬರ್ಲಾ? ಇವತ್ತೊಂದಿನ ಊರಾಗ ನಳ ನೀನ ಬಿಡು. ಪೈಪ ನನ್ನ ವೈಫ ಕಡೆ ಕೊಟ್ಟಿನಿ ಕೇಳು. ಬರ್ಲಾ?
ಬಾ ಮತ್ತೆ ಬಾ.
ಹ್ಞೂ ಎಕಡಲೆ ಮಳ್ಳ ಮಗನ, ಈ ಕಡೆ ಹುಲಿಜಂತಿ.
ಧನ್ಯವಾದಗಳು. ಬಹಳ ಅದ್ಭುತವಾದಂತಹ ಹೊಸ ಸ್ಕಿಟ್ ಅನ್ನು ಮಾಡಿದ್ದಾರೆ. ಈ ಒಂದು ಸ್ಕಿಟ್ಗೆ ಬಂದು ನಿಮ್ಮ ಪ್ರೀತಿ ತುಂಬಿದ ಜೋರಾದ ಚಪ್ಪಾಳೆ. ಎಸ್, ಇದ ಹುರುಪಾಗಿದ್ದೀರಿ. ಇದೆಲ್ಲ ನಮ್ಮ ಹುಡುಗರಿಗೋಸ್ಕರ ತಿಳಿತ. ಆದ್ರೆ ಇಲ್ಲಿ ಮಮತೆ ತುಂಬಿರುವ.